ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿ ವಾಹನಗಳು ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ನಿಮ್ಮ ಗಾಡಿ ಯಾವ ಸೇಲಿಗಿರ್ತೈತಿಲ್ಲ, ಆ ಗಾಡಿ 7ರಿಂದ 8 ಫೋಟೋಸ್ ಮತ್ತು ಸಾಧ್ಯವಾದರೆ ನಿಮ್ಮ ಗಾಡಿಗೆ ಒಂದು ವಿಡಿಯೋ ಮಾಡಿ ಹಾಕಿ. ನೀವು ಕಾಲ್ ಮಾಡೋಕ್ಕೆ ಯಾರು ಹೋಗಬೇಡಿ, ನಾವೇ ನಿಮ್ಗೆ ಕಾಲ್ ಮಾಡ್ಕೊಂಡ್ಬಿಟ್ಟು ಫ್ರೀ ಮಾಡ್ಕೊಂಡು ಡೀಟೇಲ್ಸ್ ಎಲ್ಲ ಕೇಳ್ಬಿಟ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೀವಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಲ್ಲಿ ಯಾರದೇ ಗಾಡಿ ಸೇಲಿಗಿತ್ತಂದ್ರೂ ಅವರಿಗೂ ಕೂಡ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡಿ ಮತ್ತು Golden Ratan Vehicle YouTube channel share ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ. ಫಸ್ಟಾಗಿ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರು ನೋಡ್ತಾ ಇದ್ದರೆ Golden Ratan Vehicle YouTube channel subscribe ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಗಾಡಿ ವೀಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ. ಸ್ಕಿಪ್ ಮಾಡಿದ್ರೆ ಮತ್ತೆ ಗಾಡಿ ಓನರ್ ಏನು ಮಾಹಿತಿ ಹೇಳಿದರೆ ಅದೆಲ್ಲ ನಿಮ್ಗೆ ಮಿಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಪೂರ್ತಿಯಾಗಿ ನೋಡಿದ್ರೆ ಎಲ್ಲ ಗಾಡಿದು ವಿವರಣೆ ಸ್ಪಷ್ಟವಾಗಿ ನಿಮಗೆ ದೊರೆಯುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಫಸ್ಟ್ ಟೈಮ್ ಯಾರು ಯೂಟ್ಯೂಬ್ ಚಾನಲ್ ನೋಡೋದಾದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ನಿಮ್ಮದು ಗಾಡಿ ಇದೇ ಥರ ಸೇಲ್ ಮಾಡ್ಬೇಕನ್ನಂಗಿತ್ತಂದರೆ ನಾನು ಹೇಳಿದ್ನಲ್ಲ, ಆ ಥರ ಫೋಟೋ ಹಾಕಿ ನಾವೇ ಪ್ರೇ ಮಾಡ್ಕೊಂಡು ಕಾಲ್ ಮಾಡ್ತೀವಿ ಅಂತ ಹೇಳಿದೆ. ಏನು ಓನರ್ ಏನು ಹೇಳಿದ್ರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಸರ್, ಹೇಳಿ.
ಸರ್, ಐಚರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು.
ಯಾವ್ದು ಐತ್ರಿ ಸರ್ ಐಚರ್ ಗಾಡಿ ಇದು?
ಸರ್, ಐಚರಲ್ಲಿ 1050.
1050 ಇದೆಯಾ?
ಹೌದು.
ಓಕೆ ಸರ್, ಏನೈತ್ರಿ ಮಾಡಲ್?
ಸರ್, 2011.
11 ಮಾಡಲ್ ಇದೆಯಾ?
ಹೌದು, ಲೈಫ್ ಟೈಮ್ ಟ್ಯಾಕ್ಸ್ vehicle. Third owner. ನಿಮಗೆ ಲೈಫ್ ಟೈಮ್ ಟ್ಯಾಕ್ಸ್ ಇದೆ, ಫ್ರೆಶ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ. ನಿಮ್ಮ ಕಡೆಯಿಂದ ಬಂದರು ಅಂದರೆ 4.80 ರೇಟ್ ಹೇಳ್ತಾ ಇದ್ದೀವಿ.
ಓಕೆ, 4,80,000.
ಹೌದು, ನಿಮ್ಮ ಚಾನಲ್ ಕಡೆಯಿಂದ ಬಂದರು ಅಂತ ಹೇಳಿದ್ರೆ 4.60ಕ್ಕೆ ಕೊಟ್ಬಿಡ್ತೀನಿ, ಫ್ರೆಶ್ ಡಾಕ್ಯುಮೆಂಟ್ಸು.
ಓಕೆ, ನೆಗೋಷಿಯೇಟ್ ಮಾಡಿಕೊಡ್ತೀರಾ. ಇದಕ್ಕೆ ಲೈಫ್ ಟೈಮ್ ಇದು ಬರುತ್ತೆ ಅದಕ್ಕೆ?
ಲೈಫ್ ಟೈಮ್ ಟ್ಯಾಕ್ಸ್ ಇದು. ನೀವು ಲೈಫ್ ಟೈಮ್ ಟ್ಯಾಕ್ಸ್ ಕಟ್ಟಬೇಕಂದ್ರೆ 1.5 ಲಕ್ಷ ಬೀಳುತ್ತೆ ಅದು ಸ್ಟಾರ್ಟಿಂಗಲ್ಲಿ.
ಹಾಂ ಹಾಂ
ನಿಮ್ಗೆ ಒಳ್ಳೆ ರೇಟಲ್ಲಿ ಕೊಡ್ತಾ ಇದ್ದೀವಿ.
ಓಕೆ ಸರ್, 4.80 ರೇಟ್ ಹೇಳಕತ್ತೀರಾ, ನಮ್ಮ ಕಡೆಯಿಂದ ಬಂದರೆ 20,000 ನೆಗೋಷಿಯೇಟ್ ಮಾಡ್ಕೊಂಬಿಟ್ಟು 4.60 ಕೊಡ್ತಿದ್ದೀರಾ?
ಹೌದು, ಫ್ರೆಶ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ, ಥರ್ಡ್ ಓನರು. ಫ್ರೆಶ್ ಡಾಕ್ಯುಮೆಂಟ್ಸ್ ಮಾಡ್ಕೊಡ್ತೀವಿ.
FC insurance ಎಲ್ಲಿ ತನಕ ಇದೆ ಸರ್ ಇವಾಗ ಇದು ರನ್ನಿಂಗು?
ಟ್ಯಾಕ್ಸ್ ಫ್ರೆಶ್ ಮಾಡಿಕೊಡ್ತೀವಿ.
ಫ್ರೆಶ್ ಮಾಡಿಕೊಡ್ತೀರಾ?
ಹೌದು.
ಓಕೆ, ಮಾಡಲ್ಲು 11 ಅಂದರೆ ಓನರ್ ತರ್ಡ್ ಅಂದರೆ ತೊಗೊಳೋರು ನಾಲ್ಕು ಓನರ್. ರನ್ನಿಂಗಲ್ಲಿ ಎಷ್ಟಾಗಿದೆ ಸರ್ ಕಿಲೋಮೀಟ್ರ್ ಇದು?
ಅದು ನಿಮಗೆ 80 ಚಿಲ್ಲರೆ ಆಗಿದೆ.
80,000 ಚಿಲ್ಲರೆ ಜೆನ್ಯೂನ್ ರನ್ನಿಂಗ್ ಇದೆಯಾ ಸರ್ ಗಾಡಿದು?
ಹೌದು, ಜೆನ್ಯೂನ್ ಇದೆ.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು, ಸಣ್ಣ ಪುಟ್ಟ ಮನೆ ಕೆಲಸ ಏನಾರು ಇದೆಯಾ ಗಾಡಿ ಒಳಗೆ?
ಏನಿಲ್ಲ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ರೀಪೇಂಟ್ ಈ ಥರ ಏನಾಗಿಲ್ಲ ವೆಹಿಕಲ್ ನಿಮ್ಮದು?
ಇಲ್ಲ, ಇಲ್ಲ.
ಓಕೆ ಸರ್, ಇವಾಗ ಸೀಟ್ ಕವರ್ಸ್ ಎಲ್ಲ ಕರೆಕ್ಟಾಗಿ ಐತಲ್ಲ ಸರ್? ಮ್ಯೂಸಿಕ್ ಸಿಸ್ಟಮ್ ಏನು ಹಾಕ್ಸಿದ್ರೆ ಗಾಡಿಗೆ ಎರಡು?
ಹೌದು, ಇದೆ. ಎಕ್ಸ್ಟ್ರಾ ಸಿಸ್ಟಮ್ ಎಲ್ಲ ಬರೋಲ್ಲ, ಸಿಸ್ಟಮ್ ಹಾಕ್ಸಿಲ್ಲ. ನನಗೆ ಟಾರ್ಪಾಲು ಹಿಂದೆ ಎಲ್ಲ ಹೊಸದು ಹಾಕ್ಸಿದ್ವಿ.
ಓಕೆ, ಮತ್ತೆ ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ದು ಉಂಟಾ ಸರ್?
ಇದು ಎಕ್ಸ್ಟ್ರಾ ಏನಿಲ್ಲ ಸರ್.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇದೆ ಸರ್?
ಸರ್, 60% ಇದೆ.
ಓಕೆ ಸರ್, ಗಾಡಿ ಬಾಡಿ ಲೈನಪ್ ಎಲ್ಲ ಕರೆಕ್ಟಾಗಿ ಐತಲ್ಲ ಸರ್?
ಹಾಂ, ಚೆನ್ನಾಗಿದೆ.
ಓಕೆ, ಮೈಲೇಜ್ ಏನು ಕೊಡ್ತೈತೆ ರೀ ನಿಮ್ಮ ಕೈಯಾಗ ಇವಾಗ ಪ್ರೆಸೆಂಟು?
ಸರ್, ನಿಮಗೊಂದು 10-11 ಬರುತ್ತೆ.
ಹಾಂ, 10ಕ್ಕೆಂತೂ ಮೋಸ ಇಲ್ಲ, 10ರ ತನಕ ಬರುತ್ತೆ.
ಹೌದು.
ಓಕೆ ಸರ್, ಇವಾಗ ತಮ್ಮ ಲೊಕೇಶನ್ ಸರ್? ಇವಾಗ ಅಂದರೆ 4.80 ಹೇಳಿದರೆ 4.60ಕ್ಕೆ ಫೈನಲ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರಿ. ಏನು ಬಂದರೆ 10 ಹತ್ತಿರ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಹೇಗೆ?
ಸರ್, ಕಳಿಸಿ ಸರ್, ನೋಡೋಣ.
ಓಕೆ ಸರ್, ತಮ್ಮ location?
Sir, Bangalore Kengeri.
Okay sir, ಅಂದರೆ ಇಂಜನ್ ಕಂಡೀಷನ್ ತೆಗೆದು ಸ್ಮೂತಾಗಿದೆ ಸರ್ ಇವಾಗ ಇದು ಗಾಡಿದು?
ಹಾಂ, ಇಂಜಿನ್ ಕಂಡೀಷನ್ ಗಾಡೀಲಿ ಏನಿಲ್ಲ ಸರ್, ಸೂಪರಾಗಿದೆ.
ಓಕೆ ಸರ್, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಇವಾಗ?
ಹೌದು ಸರ್, ಹೌದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದಾಗ ಯಾವ್ದು ಹೆಚ್ಚಿಗೆ ಮಾಡಿಕೊಡಿ sir.
Okay sir, okay.
Okay, thank you.
Thank you.